ಕ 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 ಬಾ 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 ಕ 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 ಕ. ನೋಡು, ಏನು ಹಚ್ಚಿದ್ರು ಗೊತ್ತಿಲ್ಲಪ್ಪ. ಕ ಕ ಕ ಕ ಕ ಕ ಕ ಕ ಕ. ಕೋಳಿ ಎಲ್ಗೋದು ಅಂತ ಹುಡುಕ್ತಾ ಇದ್ರೆ ನೋಡಿ ನೋಡಿ ಫ್ರೆಂಡ್ಸ್, ಯಾವ ತರ ತಿಂತಾ ಇದೆ. ಇವು ಇಲ್ಲಿ ತಿಂತಾ ಇರೋದ್ರಿಂದ ಎಲ್ಲಿ ಕೂಗುರು ಎಲ್ಲಿ ಬರ್ತವೆ? ಲಕ್ಷ್ಮೀ, ಏಯ್ ಲಕ್ಷ್ಮಿ, ಲಕ್ಷ್ಮಿ, ಏಯ್ ಲಕ್ಷ್ಮಿ, ಬಾಯ್ಲಿ. ಏನ್ ಮುದ್ದು, ಏನ್ ಬಂಗಾರಿ, ಏನ್ ಬಂಗಾರಿ? ಹ್ಮ್ ಕೊಳ್ಳು ನಿನ್ನ ಮಗಳೇ. ಬಾ ಬವ್ವಾ, ಬಾ ಬಾ ಮಗಳೇ, ಬಾ. ಬರಲ್ವಾ? ಬಾ ಬಾ. ನೋಡಿ ಫ್ರೆಂಡ್ಸ್, ಯಾವ ತರ ಆಡ್ತಾ ಇದ್ದಾಳೆ ನೋಡಿ.
ಬಾ.
ಬಿಟ್ರೆ ಸಾಕು ಕೋಳಿನೇ ಹಿಡಿದ್ಬಿಡ್ತಾಳೆ ನೋಡಲಿ, ಹಿಂಗೆ ನುಕ್ಕ ಬಂದ್ಬಿಡ್ತೀನಿ ಅಂತ.
ಬಾರೇ.
ಏಯ್ ಚಿಂಟು, ಎಷ್ಟು ರ್ಯಾಶ್ ಅಂದ್ರೆ ಚಿಂಟು ಕೋಳಿಗಳ ಜೊತೆಗೆ. ನೋಡಿ ಫ್ರೆಂಡ್ಸ್, ನಮ್ ಕೋಳಿ ಒಂದು ಮೊಟ್ಟೆ ಇಕ್ಕಿತ್ತು ಒಂಬತ್ತು. ಅದು ಈಗ ಕಾವು ಕುಂತೈತೆ. ಯಾವ ತರ ಸೌಂಡ್ ಮಾಡುತ್ತೆ ಅಂತ ತೋರಿಸ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ಯಾವ ಥರ ಸೌಂಡ್ ಮಾಡ್ತಾಯಿದೆ, ಮೊಟ್ಟೆನ ಇದು ಮಾಡ್ತಾನೆ ಅಂತ. ಹ್ಮ್ ನೋಡಿ, ಒಂದು ಗಿಡ ತೋರಿಸ್ತಿದ್ದೀನಿ. ಇದು ಯಾವ ಗಿಡ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡೋಣ ಯಾರ್ಯಾರು ಯಾವ ಥರ ಕಮೆಂಟ್ ಮಾಡ್ತೀರಾ ಅಂತ. ಚು ಚು ಚು.